ಬಂದಿರೋ ಅಂತ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಮಚ್ ಶಿವನ ಸರ್ ಥ್ಯಾಂಕ್ ಯು ಸೋ ಮಚ್ ಬಂದಿದ್ದಕ್ಕೆ ಅಲ್ಲು ಅರವಿಂದ್ ಸರ್ ಥ್ಯಾಂಕ್ ಯು ಸೋ ಮಚ್ ಇವತ್ತು ನಮ್ಮ ಒಟ್ಟಿಗೆ ಬಂದಿದ್ದಕ್ಕೆ ಎನ್ ಟು ಬಿ ಎ ಪಾರ್ಟ್ ಆಫ್ ದಿಸ್ ಲವ್ಲಿ ಇವೆಂಟ್ ಎಸ್ ಯು ಐ ವರ್ಲ್ಡ್ ಯು ಐ ಸಿನಿಮಾ ನನ್ನ ಕರಿಯರಲ್ಲಿ ಒಂದು ಸ್ಪೆಷಲ್ ಸಿನಿಮಾ ಅಂತಲೇ ಹೇಳ್ಬೋದು ಯಾಕಂದ್ರೆ ಉಪೇಂದ್ರ ಸರ್ ಅವ್ರ ಜೊತೆ ಕೆಲಸ ಮಾಡೋ ಒಂದು ಅವಕಾಶ ನನಗೆ ಸಿಗುತ್ತೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಅದರಲ್ಲೂ ಆಫ್ಟರ್ ಅ ಲಾಂಗ್ ಟೈಮ್ ಅವ್ರ ಡೈರೆಕ್ಷನಲ್ಲಿ ಒಂದು ಸಿನಿಮಾ ಬರಬೇಕು ಅಂತ ಪ್ರತಿಯೊಬ್ಬರು ಕಾಯ್ತಾಯಿದ್ರು ಸೊ ಅವ್ರ ಡೈರೆಕ್ಷನಲ್ಲಿ ಅವ್ರು ಆ್ಯಕ್ಟ್ ಮಾಡಿರೋ ಅಂಥ ಸಿನಿಮಾಲಿ ನನಗೊಂದು ಅವಕಾಶ ಸಿಕ್ಕಿದ್ದಕ್ಕೆ ಐ ಆಮ್ ವೆರಿ ಗ್ರೇಟ್ಫುಲ್ ಥ್ಯಾಂಕ್ ಯು ಸರ್ ನನ್ನ ನಂಬಿ ಒಂದು ಪಾತ್ರ ನಂಗೆ ಕೊಟ್ಟಿದ್ದಕ್ಕೆ ಸಿನಿಮಾ ಬಗ್ಗೆ ಜಾಸ್ತಿಯೂ ಹೇಳೋಕ್ಕೆ ಹೋಗಲ್ಲ ಯಾಕಂದರೆ ಒಂದು ಹೆಜ್ಜೆಲ್ಲೂ ಎಕ್ಸ್ಪೆಕ್ಟ್ ದಿ ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು ನಾನು ಕೂಡ ಒಂದು ಆಡಿಯನ್ಸ್ ಆಗಿ ಉಪಿ ಸರ್ ಅಭಿಮಾನಿ ಆಗಿ ಯು ಐ ವರ್ಲ್ಡ್ನ ನೋಡೋಕ್ಕೆ ಕಾಯ್ತಾ ಇದ್ದೀನಿ ಥಿಯೇಟರ್ ಅಲ್ಲಿ ಸೊ ಥ್ಯಾಂಕ್ ಯು ಸೋ ಮಚ್ ಈ ತಂಡದ ಜೊತೆ ಕೆಲಸ ಮಾಡಿ ನಂಗೆ ತುಂಬಾನೇ ಖುಷಿ ಇದೆ ಥ್ಯಾಂಕ್ ಯು ಟು ಎವ್ರಿ ಒನ್ ಇವ್ರು ಸ್ವಲ್ಪ ಮುಗ್ಧ ಹುಡುಗಿ ತರ ಅನ್ಸ್ತಾರೆ ಇದು ನಿಮ್ದು ಇಂಟ್ರೊಡಕ್ಷನ್ ಸೀನ್ ಏನಿದೆ ಅಲ್ಲ ಸಿನಿಮಾದಲ್ಲಿ ಹಾ ಆ ಸೀನ್ ಇಂದ ಮುಂಚೆ ಒಂದು ಸೀನ್ ಬರುತ್ತಲ್ಲ ಅದೇ ಅದ್ರ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಅದು பிரிபர் கரடி அவங்க உப்பிசர் கொட்டி நம்ம காசிநாத் சார் இவன் உப்பிசர் எந்தெல்லா டெக்னீஷியன் கலாவது காசினாத் வந்து ಎಲ್ಲಾದರೂ ನಮಸ್ಕಾರ ಶಿವಣ್ಣ ಹಾಯ್ ಅದು ಅನಂದ್ ಸರ್ ಹಾಯ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮ್ಮಿಂಗ್ ಯವರ್ ರೀಶ್ಮಾ ಹೇಳಿದ ಮಾತೆ ನಾನು ಮತ್ತೆ ರಿಪೀಟ್ ಮಾಡ್ತೀನಿ ಐ ನೆವರ್ ಇನ್ ಮೈ ಡ್ರೀಮ್ಸ್ ಇಮ್ಯಾಜಿನ್ ದಟ್ ಡೈರೆಕ್ಟ್ ಮೀ ಬಟ್ ಐ ಕ್ಯಾಂಟ್ ಪಾರ್ಟ್ ಆಫ್ ದಿಸ್ ಮೂವಿ ತುಂಬ ಖುಷಿ ಆಗ್ತಾ ಇದೆ ನನ್ನ ಇಂಟ್ರಾಕ್ಷನ್ ಸೀನ್ ಬಗ್ಗೆ ಹೇಳಬೇಕು ಅಂದರೆ ಅದು ನಾಟ್ ಜಸ್ಟ್ ಶ್ಯೂರ್ ಎನಿ ಆದ್ರೆ ಪ್ರೆಸ್ ವೀಕ್ಷಕರು ಯು ಐ ಬಗ್ಗೆನೇ ಕೇಳ್ತಾರೆ ಎಲ್ಲದಕ್ಕೂ ಒಂದೇ ಆನ್ಸರ್ ಏನೋ ಗೊತ್ತಿಲ್ಲ ಇಲ್ಲ ನಂಗೆ ಗೊತ್ತಿಲ್ಲ ಟೈಮ್ ಬಂದಾಗ ಹೇಳ್ತೀನಿ ಅಂತ ಸೊ ಎನಿ ಎನಿವೈ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಕ್ರಿಸ್ತು